ಪ್ರಿಯ ಭಕ್ತರೇ, ಇಂದಿನ ವಿಡಿಯೋದಲ್ಲಿ ಎಂತಹ ಕಷ್ಟದಲ್ಲಿಯೂ ದೇವರ ಪೂಜೆಯನ್ನು ಬಿಡದ ಭಕ್ತನನ್ನು ದೇವರು ಹೇಗೆ ಕಾಪಾಡುತ್ತಾನೆ ಎಂಬ ಭಕ್ತಿದಾಯಕ ಕಥೆಯನ್ನು ಕೇಳೋಣ. ಒಂದು ಹಳ್ಳಿಯಲ್ಲಿ ರಾಮದಾಸ್ ಎಂಬ ಒಬ್ಬ ಬಡ ಬ್ರಾಹ್ಮಣನಿದ್ದ. ಅವನು ಮಹಾನ್ ದೈವ ಭಕ್ತನಾಗಿದ್ದ. ಅವನು ದಿನನಿತ್ಯ ದೇವರ ಆರಾಧನೆ ಮಾಡುತ್ತಿದ್ದನು. ದೇವಸ್ಥಾನದಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು ದೇವಸ್ಥಾನದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ. ಆದರೆ ಅವನ ಆರ್ಥಿಕ ಪರಿಸ್ಥಿತಿ ಬಹಳ ಹಾಳಾಗಿದ್ದು, ಅವನ ಮನೆಯಲ್ಲಿರುವುದು ಕೇವಲ ಅವನು ಮತ್ತು ಅವನ ಕುರುಡಾದ ತಾಯಿ ಮಾತ್ರ ಇದ್ದರು. ಆದರೂ ಸಹ ಅವನ ಜೀವನದಲ್ಲಿ ಏನೇ ತೊಂದರೆ ಇದ್ದರೂ ಅವನು ದೇವರನ್ನು ಸದಾ ನೆನೆಯುತ್ತಿದ್ದನು. ದೇವರ ಮೇಲೆ ಅಪಾರ ಭಕ್ತಿಯನ್ನು ಹೊಂದಿದ್ದನು. ಒಂದು ದಿನ ಮನೆಯಲ್ಲಿ ಎಲ್ಲಾ ದಿನಸಿ ಖಾಲಿಯಾಗಿತ್ತು. ಅಂದಿನ ಉಪಾಹಾರಕ್ಕೆ ಏನೂ ಇರಲಿಲ್ಲ. ತಾಯಿಯು ಹಸಿವಿನಿಂದ ಉಪವಾಸವಿದ್ದಳು. ರಾಮದಾಸ್ ದೇವರ ಮುಂದೆ ಕುಳಿತು, ಪ್ರತಿದಿನದಂತೆ ಇಂದು ಸಹ ನನಗೆ ಏನಾದರೂ ಪ್ರಸಾದ ನೀಡು ಎಂದು ಪ್ರಾರ್ಥಿಸಿದ. ಪ್ರಾರ್ಥನೆಯ ನಂತರ ಅವನು ಹೊಟ್ಟೆ ಹಸಿವಿನಿಂದಲೇ ದೇವಾಲಯಕ್ಕೆ ಹೋದ. ಅಲ್ಲಿ ಅವನು ಅರ್ಚಕರಿಗೆ ಸಹಾಯ ಮಾಡುತ್ತಾ ತನ್ನ ಕೆಲಸಗಳನ್ನು ಮಾಡುತ್ತಿದ್ದನು. ದೇವರ ಪ್ರಸಾದ ವಿತರಣೆ ಆರಂಭವಾಯಿತು. ದೇವರ ಪ್ರತಿಮೆ ಮುಂದೆ ಪ್ರಸಾದ ತುಂಬಿದ ಪಾತ್ರೆಯನ್ನು ಇಟ್ಟಿದ್ದರು. ಬಡಜನರಿಗೂ ಭಕ್ತರಿಗೂ ಅದನ್ನು ಹಂಚಲಾಗುತ್ತಿತ್ತು. ರಾಮದಾಸ್ ಕೂಡ ಸಾಲಿನಲ್ಲಿ ನಿಂತು ಕಾದನು. ಆದರೆ ಅವನ ಪಾಲಿಗೆ ಪ್ರಸಾದ ಸಿಗುವ ಸಮಯಕ್ಕೆ ಪ್ರಸಾದ ಖಾಲಿಯಾಗಿ ಹೋಯಿತು. ಅವನ ಪಾಲಿಗೆ ಏನೂ ಉಳಿಯಲಿಲ್ಲ. ಅವನಿಗೆ ಬಹಳ ಬೇಸರವಾಯಿತು. ಅವನ ಹೊಟ್ಟೆ ಹಸಿವಿಗಿಂತ ಅವನ ತಾಯಿ ಹೊಟ್ಟೆ ಹಸುವಿನಿಂದ ಇರುವುದು ನೆನೆದು ತುಂಬಾ ದುಃಖಿತನಾದನು. ಇದನ್ನೆಲ್ಲ ನೋಡಿ ಅರ್ಚಕರಿಗೂ ಸಹ ಬೇಸರವಾಯಿತು. ಆಗ ಅವರು ದೇವರ ಮುಂದೆ ನಿಂತು, ಪ್ರಭು, ಈ ನಿಷ್ಠಾವಂತ ಭಕ್ತನಿಗೆ ನೀವು ಏನೂ ನೀಡಲಿಲ್ಲ, ಇವನು ಪ್ರತಿದಿನ ತಪ್ಪದೇ ನಿಮ್ಮ ಸೇವೆಯನ್ನು ಮಾಡುತ್ತಾನೆ ಎಂದು ಕೇಳಿದರು. ಆಗ ಒಂದು ಆಶ್ಚರ್ಯ ನಡೆಯಿತು. ದೇವರ ಕೃಪೆಯಿಂದ ಖಾಲಿಯಾಗಿದ್ದ ಪಾತ್ರೆ ಪುನಃ ತುಂಬಿತು. ಆದರೆ ಈ ಬಾರಿ ಅದರಲ್ಲಿ ಭೋಜನದ ಬದಲು ಮರಳು ತುಂಬಿತ್ತು. ಈ ದೃಶ್ಯವನ್ನು ಕಂಡು ಎಲ್ಲರೂ ಬೆರಗಾದರು. ರಾಮದಾಸ್ಗೆ ಬಹಳ ನೋವಾಗಿತು. ಆದರೂ ಸಹ ರಾಮದಾಸ್ ದೇವರಿಗೆ ಹೀಗೆ ಹೇಳಿ, ದೇವ, ನೀವು ನನಗೆ ಯಾವುದೇ ಪ್ರಸಾದವನ್ನು ನೀಡಿದರೂ ನಾನು ಅದನ್ನು ಅಷ್ಟೇ ಭಕ್ತಿಯಿಂದ ತೆಗೆದುಕೊಳ್ಳುತ್ತೇನೆ ಎಂದು ಕಣ್ಣೀರಿಡುತ್ತಾ ತಾನು ತಂದಿದ್ದ ಪಾತ್ರೆಯಲ್ಲಿ ಸ್ವಲ್ಪ ಮರಳನ್ನು ತೆಗೆದುಕೊಂಡು ಮನೆ ದಾರಿ ಹಿಡಿದನು. ಏನೂ ಊಟ ಮಾಡದೆ ದೇಹದ ಶಕ್ತಿ ಕಡಿಮೆಯಾಗಿತ್ತು. ಮನೆಗೆ ಪ್ರವೇಶಿಸುವಷ್ಟರಲ್ಲಿ ಬಹಳ ಆಯಾಸದಿಂದ ಮನೆ ಬಾಗಿಲನ್ನು ಪ್ರವೇಶಿಸಿ ಅಲೆ ಸುಸ್ತಾಗಿ ಬಿದ್ದನು. ಆ ಮರಳು ಮನೆಯನ್ನೆಲ್ಲ ಆವರಿಸಿತು. ಅವನ ತಾಯಿಯ ಕಣ್ಣನ್ನು ಸಹ ಸೇರಿತು. ಆ ಕುರುಡು ತಾಯಿ ತನ್ನ ಕಣ್ಣನ್ನು ಜೋರಾಗಿ ಉಚ್ಚಿಕೊಂಡಳು. ಕಣ್ಣು ಬಿಟ್ಟು ನೋಡಿದರೆ ಅವಳಿಗೆ ಕಣ್ಣು ಕಾಣಿಸಲು ಶುರುವಾಯಿತು. ಇತ್ತ ರಾಮದಾಸನು ಸಹ ಕಣ್ಣು ಬಿಟ್ಟನು. ಮರುಳಿನ ಧೂಳು ಮನೆಯನ್ನೆಲ್ಲ ಆವರಿಸಿದ್ದು. ಆ ಧೂಳು ಖಾಲಿಯಾಗುತ್ತಿದ್ದಂತೆ ಅವನ ಮನೆ ಅವನಿಗೆ ಅರಮನೆಯ ರೀತಿ ಕಾಣಲು ಶುರುವಾಯಿತು. ದೊಡ್ಡ ಮನೆ, ಮನೆ ತುಂಬಾ ಸಾಮಗ್ರಿಗಳು, ಚಿನ್ನ ಬೆಳ್ಳಿ ವೈಡೂರ್ಯಗಳು ಎಲ್ಲವೂ ಇದ್ದವು. ಅವನು ಅಲ್ಲಿಂದಲೇ ದೇವರಿಗೆ ಭಕ್ತಿಯಿಂದ ನಮಸ್ಕರಿಸಿದನು. ರಾಮದಾಸ್ ತನ್ನ ತಾಯಿಯೊಂದಿಗೆ ಸುಖ, ಸಂತೋಷ ಮತ್ತು ಭಕ್ತಿಯಿಂದ ಜೀವನವನ್ನು ಕಳೆದನು.
ಈ ಕಥೆಯ ನೀತಿ ಪಾಠವೇನೆಂದರೆ, ದೇವರು ನಮ್ಮ ನಂಬಿಕೆಯನ್ನು ಯಾವಾಗಲೂ ಪರೀಕ್ಷಿಸುತ್ತಾನೆ. ತಕ್ಷಣ ಫಲ ದೊರಕದಿದ್ದರೂ ನಂಬಿಕೆ ಇರಿಸಿದರೆ ದೇವರ ಅನುಗ್ರಹ ನಮಗೆ ದೊರೆಯುತ್ತದೆ. ರಾಮದಾಸ ಎಂತಹ ಪರಿಸ್ಥಿತಿಯಲ್ಲಿಯೂ ದೇವರ ಮೇಲಿನ ಭಕ್ತಿಯನ್ನು ಬಿಡಲಿಲ್ಲ. ಹಾಗಾಗಿ ಜೀವನದಲ್ಲಿ ಅವನು ಮುಕ್ತಿಯನ್ನು ಹೊಂದಿದ್ದನು. ಜೀವನದಲ್ಲಿ ನಮಗೆ ದೇವರು ಕೊಡುವ ಯಾವುದೇ ವಸ್ತುಗಳಾಗಲಿ, ನಮಗೆ ಸಿಗುವ ಕೆಲಸಗಳು ಅಥವಾ ವ್ಯಕ್ತಿಗಳನ್ನು ನಂಬಿಕೆಯಿಂದ ಮತ್ತು ಪ್ರೀತಿಯಿಂದ ನಮ್ಮ ಬಳಿ ಇಟ್ಟುಕೊಂಡರೆ ನಮ್ಮ ಜೀವನ ಸಹ ಬಂಗಾರವಾಗುತ್ತದೆ. ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಈ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ.